Ballari ಯಲ್ಲಿ ಬಾಣಂತಿಯರ ಸಾವು ಪ್ರಕರಣ ಹಿನ್ನೆಲೆ ರಾಜ್ಯ ಸರ್ಕಾರಕ್ಕೆ ಮಹಿಳಾ ಆಯೋಗದಿಂದ ಪತ್ರವನ್ನ ಕಳಿಸಲಾಗಿದೆ. ಸಿಎಂಗೆ ಪತ್ರವನ್ನ ಬರೆದಿದ್ದಾರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಈಗಾಗಲೇ ಬಾಣಂತಿಯರ ಸಾವಿಗೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು ಅಂತ ಕೂಡ ತಂಡವನ್ನ ರಚನೆ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ವರದಿ ಕೂಡ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರವನ್ನ ಬರೆದಿದ್ದಾರೆ. ನಮ್ಮ ರಾಜ್ಯ ವೈದ್ಯಕೀಯ ರಂಗದಲ್ಲಿ ಮುಂಚೂಣಿಯಲ್ಲಿದೆ, ಇಂತಹ ಸಾವು ಮುಂದೆ ಸಂಭವಿಸಬಾರದು, ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ, ರಾಜ್ಯ ಮಟ್ಟದ ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಬೇಕು, ತಾಯಂದಿರ ಸಾವಿನ ಬಗ್ಗೆ ಅಧ್ಯಯನ ಆಗಬೇಕು, ಯಾಕೆ ಸಾವಾಗ್ತಿದೆ ಅಂತ ಮೂರು ವರ್ಷಗಳ ಸಾವಿನ ಅಂಕಿ ಅಂಶವನ್ನ ಸಂಗ್ರಹಿಸಿ ಅಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರವನ್ನ ಬರೆದಿದ್ದಾರೆ. ರಾಜ್ಯ ಮಟ್ಟದ ಒಂದು ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿ ಮೂರು ವರ್ಷಗಳಲ್ಲಿ ಸಾವಿನ ಸಂಖ್ಯೆ ಎಷ್ಟಾಗಿದೆ ಅಂಕಿ ಅಂಶವನ್ನ ನೀವು ಸಂಗ್ರಹಿಸಬೇಕು. Ballari ಯಲ್ಲಿ ಈಗಾಗಲೇ ಸಾವಿನ ಪ್ರಕರಣ ನಾಲ್ಕಕ್ಕೆ ಏರಿಕೆ ಆಗಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದಂಥ ಕ್ರಮವನ್ನ ಕೈಗೊಳ್ಳಬೇಕು. ಚಿಕಿತ್ಸೆ ನೀಡುವಂತ ಸಂದರ್ಭದಲ್ಲಿ ಏನೇನು ಔಷಧ ಔಷಧಗಳನ್ನ ಬಳಸ್ತಾರೆ, ಮೆಡಿಸಿನ್ಸ್ ಬಳಸ್ತಾರೆ, ಅವೆಲ್ಲವೂ ಕೂಡ ಗುಣಮಟ್ಟದಿಂದ ಕೂಡಿರ್ಬೇಕಾಗುತ್ತೆ. ಆದ್ರೆ ಈಗ ಅಲ್ಲಿ ಬಳಸ್ತಾ ಇರುವಂತಹ ಮೆಡಿಸಿನ್ಸ್ ಬಗ್ಗೆನೇ ಅನುಮಾನ ವ್ಯಕ್ತವಾಗ್ತಾ ಇದೆ. ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಇದ್ದಿದ್ದಂತಹ ಕಂಪನಿಯಿಂದ ಯಾಕೆ ಮೆಡಿಸಿನ್ಸ್ ತೆಗೆದುಕೊಂಡ್ರು ಅನ್ನೋದು ಒಂದು ಪ್ರಶ್ನೆ, ಯಾರು ತೆಗೆದುಕೊಂಡ್ರು ಅನ್ನೋದು ಮತ್ತೊಂದು ಪ್ರಶ್ನೆ, ಪರ್ಮಿಷನ್ ಕೊಟ್ಟಿದ್ಯಾರು ಅಂತ. ಹೀಗಾಗಿ ಬಾಣಂತಿಯರು ಪದೇ ಪದೇ ಸಾವನ್ನಪ್ತಾ ಇರೋದ್ರಿಂದ ಬಾಣಂತಿಯರ ಅಥವಾ ತಾಯಂದಿರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು. ರಾಜ್ಯ ಮಟ್ಟದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿ ಈ ಮೂರು ವರ್ಷಗಳಲ್ಲಿ ಎಷ್ಟು ತಾಯಂದಿರು ಸಾವನ್ನಪ್ಪಿದ್ದಾರೆ, ಯಾಕಾಗಿ ಸಾವನ್ನಪ್ಪಿದ್ರು, ಅವ್ರಿಗೆ ಕೊಟ್ಟಿರುವಂತಹ ಟ್ರೀಟ್ಮೆಂಟ್ ಏನು, ಯಾವ್ಯಾವ ಆಸ್ಪತ್ರೆಗಳಲ್ಲಿ ಎಷ್ಟೆಷ್ಟು ಮಹಿಳೆಯರು ಸಾವನ್ನಪ್ಪಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿ ಅಂಕಿ ಅಂಶಗಳನ್ನ ಕಲೆ ಹಾಕಿ ಅಂತ ಡಾಕ್ಟರ್ ನಾಗಲಕ್ಷ್ಮಿ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರವನ್ನ ಬರೆದಿದ್ದಾರೆ. ಸಿಎಂ siddaramaiah ನವರಿಗೆ ಈ ಪತ್ರವನ್ನ ಕಳುಹಿಸಿಕೊಟ್ಟಿದ್ದಾರೆ. ಅಂದ್ರೆ ಮಹಿಳಾ ಆಯೋಗದ ವತಿಯಿಂದ ಹೋಗಿರುವಂತ ಪತ್ರ ಇದು. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನೋಡ್ಬೇಕಿದೆ. ಯಾಕೆಂದ್ರೆ ಈಗಾಗಲೇ Ballari ಯಲ್ಲಿ ಬಾಣಂತಿಯರು ಏನ್ ಸಾವನ್ನಪ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ತನಿಖಾ ತಂಡ ರಚನೆ ಆಗಿ ಒಂದಷ್ಟು ಅಲ್ಲಿ ತನಿಖೆ ಕೂಡ ನಡೀತಾ ಇದೆ. ಅದಕ್ಕೆ ಈ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಇದ್ದಂತಹ ಕಂಪನಿಯಿಂದ ಮೆಡಿಸಿನ್ಸ್ ಅನ್ನ ತೆಗೆದುಕೊಂಡಿರೋದೇ ಈ ರೀತಿ ಬಾಣಂತಿಯರ ಸಾವಿಗೆ ಕಾರಣ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಬೆಳಕಿಗೆ ಬಂದಿದೆ. ಆದ್ರೆ ಈ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಇದ್ದಂಥವ್ರು ಕೋರ್ಟ್ಗೆ ಹೋಗಿ ಅಲ್ಲಿಂದ ಅನುಮತಿ ಪಡ್ಕೊಂಡು ಆಮೇಲೆ ಮೆಡಿಸಿನ್ಸ್ ಅನ್ನ ಇಲ್ಲಿ ರವಾನೆ ಮಾಡಿರೋದು ಅಥವಾ ಇಲ್ಲಿ ರಫ್ತು ಮಾಡಿರೋದು. ಆದ್ರೆ ನಾವಿಲ್ಲಿ ಆಮದು ಮಾಡ್ಕೊಳ್ಳೋಕ್ಕೂ ಮುಂಚೆನೆ ಮುಂಚೆ ಯೋಚನೆ ಮಾಡಬೇಕಾಗಿತ್ತು, ಈ ಮೆಡಿಸಿನ್ಸ್ ಇಂದ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಥವಾ ಇದರಿಂದ ಏನು ಉಪಯೋಗ ಆಗ್ತಾ ಇಲ್ಲ ಅಂದ್ರೆ ಇವ್ರು ರಿಜೆಕ್ಟ್ ಮಾಡ್ಬೋದಿತ್ತು. ಹಾಗಿದ್ರು ಕೂಡ Ballari ಆಸ್ಪತ್ರೆಯಲ್ಲಿ ಯಾಕೆ ಬಳಕೆ ಮಾಡಿದ್ರು, ಅದು ಕೂಡ ಸದ್ಯಕ್ಕಿರುವಂತ ಪ್ರಶ್ನೆ.